ಯಮ್ಮ, ಒಂದ್ ಹಿಮಾಲ್ ಕೊಡ್ಬೇ.
ಅಣ್ಣ, ನೀವೊಬ್ರ ನಿಮ್ಮಲ್ಲಕ್ಕಿನಾರ ನಾ ಮನುಷ್ಯರಲ್ಲ ಅಂತ ಏನು?
ಏ ಹೋಗಲಿ ಅಪ್ಪ, 2 ನಿಮಿಷಕ್ಕೆ ಒಂದ್ ಹಾಕ್ಯಂಡ್ ಹೋಗ್ತಿ ಯಾವ ಕುಡಿತ ಆಗಲ್ಲ.
ಏ ದೇವ್ರನಿಗಳ ಕೊಡ್ಸೋ ಒಂದ.
ಏ ಇಲ್ಲ ಇಲ್ಲ ತಮ್ಮ, ನೀ ಕೊಡ್ಸೋದಲ್ಲ.
ದೇವ್ರನಿಗೆ ಅರ್ಧ ಗಂಟೆ ಕೊಡ್ಸು.
ಏ ತಳ್ಳಿ ಅಪ್ಪ. ಏಮ್ಮ, ಒಂದ್ ಕೊಡ್ಬೇ.
हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಅಣ್ಣ, ಯಾಕಣ್ಣ ಭಾಳ ಹೊತ್ತಾತು, ಭಾಳ ವಿಚಾರ ಮಾಡ್ಕೊಂಡ್ಬಿಡಿ?
ಏನಿಲ್ಲ ತಮ್ಮ, ನನ್ಗೆ ಭಾಳ ದಿವಸದಿಂದ ಒಂದು ಡೌಟ್ ಐತಿ.
ಏನಣ್ಣ ಡೌಟು?
ಗಾಳಿಪಟ ಅಷ್ಟು ದೂರಕ್ಕೆ ಹೋದ್ರು ಅದ್ರ ದಾರ ನಮ್ಮ ಕೈಯಲ್ಲಿರುತ್ತಲ್ಲ, ಹೆಂಗದು?
ಅಣ್ಣ, ನೀನು ವಿಚಾರ ಮಾಡಿದ್ಮೇಲೆ ನನಗೂ ಒಂದು ವಿಚಾರ ಹೊಳಿತಣ್ಣ.
ಏನ್ಲೇ ತಮ್ಮ ಅದು?
ಮೆಸೇಜ್ ಎಷ್ಟೇ ದೂರ ಹೋದ್ರನು ಮೊಬೈಲ್ ಮಾತ್ರ ನಮ್ಮ ಕೈಯಲ್ಲಿ ಇರುತ್ತೆ, ಅದೇ ಹಂಗಣ್ಣ?
ಹಾ.
ಮಾಡ್ಕೊಂತೀಯೋ ನೀನು?
ಏ ರೀಲ್ಸ್ ಮಾಡತ್ ನೀವು ಅಣ್ಣ.
ಏ ಊರಾಗ ಅದನ್ನ ಮಾಡ್ತಿ, ಈ ಹೊಲ್ದಾಗ ಅದನ್ನ ಮಾಡ್ತಿ, ಮಳೆ ಹೋಗಿ 2 ವರ್ಷ ಆತು.
ಅಯ್ಯೋ ಮಾರಾಯ, ಊರಾಗ ಮಾಡಾಕತ್ರು ಗಂಟು ಬೀಳ್ತಿ, ಇಲ್ಲಿ ಹೊಲ ಬಂದ್ ಮಾಡಾಕತ್ರು ಗಂಟು ಬೀಳ್ತಿ. ನಿಂದೇನ್ ಕಾಟತ್ತ ಓಪ?
ಏನ್ ನಿನ್ ಕಾಡು ಮರೆ ಕಾಲ್ವರಿ ತಾ.
ಏ ನಮ್ಮಪ್ಪ ನಮ್ಮವ್ವ ಜಗಳ ಮಾಡಕತ್ರು ಅಯ್ಯಪ್ಪ.
ಹೇ, ನಿಮ್ಮಪ್ಪ ನಿಮ್ಮವ್ವ ಜಾಗಕ್ಕೆ ಬಿದ್ರ ಅದಕ್ಕೇನ್ ಸಂಬಂಧಲೆ?
ನಮ್ಮವನ್ ತಗೊಂಡ್ ಚಪ್ಪಲಿ ಇತ್ತು, ನಮ್ಮ ಅಪ್ಪನ್ ತಗೊಂಡ್ ಚಪ್ಪಲಿ ಇತ್ತು ನೋಡು. ತರತ್ಗೆ ಎಷ್ಟು ಲೇಟ್ ಆಗೈತೆ ತಗ.